ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಸಿಂಗಾಪುರ್ನಲ್ಲಿ vishwa kannada habba ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ನಿಂದ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಆಯೋಜನೆ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ ಸಂಸ್ಥೆಯು ಕನ್ನಡವನ್ನ ವಿದೇಶದಲ್ಲೂ ಬೆಳೆಸಬೇಕು ಎಂಬ ನಿಟ್ಟಿನಲ್ಲಿ ಕಳೆದ ವರ್ಷ ದುಬೈನಲ್ಲಿ ವಿಶ್ವ ಕನ್ನಡ ಹಬ್ಬವನ್ನ ಆಯೋಜಿಸಿತ್ತು. ಈ ಕಾರ್ಯಕ್ರಮಕ್ಕೆ ಸಿಕ್ಕ ಅಭೂತಪೂರ್ವ ಯಶಸ್ವಿನಿಂದ ಪ್ರೇರಿತವಾಗಿರುವ ಕೌನ್ಸಿಲಿಂಗ್ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಎರಡನೇ ವಿಶ್ವ ಕನ್ನಡ ಹಬ್ಬವನ್ನ ಸಿಂಗಾಪುರ್ನಲ್ಲಿ ಆಯೋಜಿಸಿದೆ. ಈ ಕುರಿತು ಹೆಚ್ಚಿನ ಮಾಹಿತಿ ನೀಡುವುದಕ್ಕಾಗಿ ಇತ್ತೀಚೆಗೆ ಪತ್ರಿಕಾಗೋಷ್ಠಿಯನ್ನ ಆಯೋಜಿಸಲಾಗಿತ್ತು. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ ಅಧ್ಯಕ್ಷ ಡಾಕ್ಟರ್ ಶಿವಕುಮಾರ್ ನಾಗರನವಿಲೆ, ಮಹರ್ಷಿ ಡಾಕ್ಟರ್ ಆನಂದ ಗುರೂಜಿ, ಉತ್ಸವದ ರಾಯಭಾರಿ ವಸಿಷ್ಠ ಸಿಂಹ, ಎರಡನೇ ವಿಶ್ವ ಕನ್ನಡ ಹಬ್ಬದ ಸರ್ವಾಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ, ಸಾಂಸ್ಕೃತಿಕ ಅಧ್ಯಕ್ಷರಾದ ನಟಿ ರೂಪಿಕಾ ಮುಂತಾದವರು ಪತ್ರಿಕಾಗೋಷ್ಠಿಯಲ್ಲಿ ಹಾಜರಿದ್ದರು.
ಹಾಯ್, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಅಧ್ಯಕ್ಷರಾದ ಡಾಕ್ಟರ್ ಶಿವಕುಮಾರ್ ನೇತೃತ್ವದಲ್ಲಿ ಆ, vishwa kannada habba ಆ, ಸಿಂಗಪೂರ್ನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ನಡೆಯಲಿದೆ. ಆ, ನಾನು ಬರ್ತಾ ಇದ್ದೀನಿ, ತಾವು ಎಲ್ಲರೂ ಬನ್ನಿ, ಎಲ್ಲರೂ ಸೇರಿ ತುಂಬ ಅದ್ಧೂರಿಯಾಗಿ ಆಚರಿಸೋಣ ಅಂತ ಕೇಳ್ಕೊತೀನಿ. ಎಲ್ಲರೂ ಬನ್ನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ದೀಪವನ್ನ ಹಚ್ಚೋದು ಕತ್ತಲೆಯಿಂದ ಬೆಳಕಿನೆಡೆಗೆ, ಅಜ್ಞಾನದಿಂದ ಸುಜ್ಞಾನದೆಡೆಗೆ.
ಗಣನಾಯಕಾಯ ಗಣದೈವತಾಯ ಗಣಾಧ್ಯಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
ತಮಗೆಲ್ರಿಗೂ ತಿಳಿದಿರುವ ಹಾಗೆ ಕಳೆದ ಬಾರಿ ನಮ್ಮ ತಂಡ, ನಾನಿರಲಿಲ್ಲ ಆ ಬಾರಿ, ದುಬೈನಲ್ಲಿ ವಿಶ್ವ ಕನ್ನಡ ಹಬ್ಬವನ್ನು ಅದ್ದೂರಿಯಾಗಿ ಮೊದಲನೇ ವಿಶ್ವ ಕನ್ನಡ ಹಬ್ಬವನ್ನು ಆಚರಿಸಿ ಯಶಸ್ವಿಯಾಗಿ ನಾವು ಬಂದಿದ್ವಿ. ಈ ಬಾರಿ ದೇಶದ ಎಲ್ಲ ಭಾಗಗಳ ಅಂದರೆ ಎಲ್ಲ ದೇಶಗಳಲ್ಲಿ ಕಾರ್ಯಕ್ರಮವನ್ನು ನೀಡುವಂತಹ ಒಂದು ಯೋಜನೆಯಲ್ಲಿ ಈ ಬಾರಿಯ ಎರಡನೇ ವಿಶ್ವ ಕನ್ನಡ ಹಬ್ಬವನ್ನು ನಾವು ಕೆ ಪಿ ಸಿ ಸಿ ವತಿಯಿಂದ ಸಿಂಗಪೂರ್ನಲ್ಲಿ ಆಚರಿಸುವಂತೆ ಎಲ್ಲರೂ ನಿರ್ಧರಿಸಲಾಗಿದೆ. ಆ ನಿಟ್ಟಿನಲ್ಲಿ ಬಹಳಷ್ಟು ಕಾರ್ಯಕ್ರಮಗಳು ಈಗಾಗಲೇ ಈಗಾಗಲೇ ತಯಾರಿ ಆಗ್ತಾ ಇದೆ. ಈ ಕಾರ್ಯಕ್ರಮದ ಸರ್ವಾಧ್ಯಕ್ಷರು ಮತ್ತು ನಮ್ಮ ಈ vishwa kannada habba ಇದರ ರಾಯಭಾರಿಗಳಾಗಿ ಸದಾ, ಅಂದರೆ ನಮ್ಮ ಸಂಸ್ಥೆ ಇರುವವರೆಗೆ, ವಸಿಷ್ಠ ಸಿಂಹ ಅವರು ಇರುವವರೆಗೆ ಅವರೇ ನಮ್ಮ ಸಂಸ್ಥೆಯ ರಾಯಭಾರಿ ಅಂತ ನಾವೆಲ್ಲ ಸಂತೋಷವಾಗಿ ಅವರನ್ನ ಆಹ್ವಾನ ಕೊಟ್ಟದಕ್ಕೆ ಮನಪೂರ್ವಕವಾಗಿ ಅವರು ಒಪ್ಕೊಂಡಿದ್ದಾರೆ. ಧನ್ಯವಾದಗಳು. ಹಾಗಾಗಿ ಮೊದಲಿಗೆ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ, ಮಾಧ್ಯಮದ ಮಿತ್ರರು ಬಹಳ ಹೊತ್ತಿನಿಂದ ತಮ್ಮನ್ನು ಕಾಯಿಸಿದ್ದೇವೆ. ತಮ್ಮಲ್ಲಿ ಮೊದಲಿಗೆ ಕ್ಷಮೆಯನ್ನ ನಮ್ಮ ಸಂಸ್ಥೆ ಪರವಾಗಿ ಯಾಚನೆಯನ್ನು ಮಾಡಿ, ಈ vishwa kannada habba ಬರಿಯ ಸಾಂಸ್ಕೃತಿಕವಲ್ಲದೆ ಎಲ್ಲ ಕ್ಷೇತ್ರ ಅಂದರೆ ರಾಜಕೀಯವಾಗಿ ಅಂದರೆ ರಾಜಕೀಯ ಬೆಳವಣಿಗೆಗಳು ಮತ್ತು ಸಾಹಿತ್ಯ, ಸಂಗೀತ ಇದೆಲ್ಲವನ್ನ ಹೊರದೇಶಗಳಲ್ಲಿ ನಮ್ಮ ಕೈಲಾದ ಮಟ್ಟಿಗೆ ಕನ್ನಡವನ್ನು ಪಸರಿಸಿ ಅಲ್ಲಿ ಒಂದು ಕನ್ನಡದ ಹಬ್ಬವನ್ನು ಮಾಡಿ ನಾವೆಲ್ಲ ಹೆಮ್ಮೆ ಪಡಬೇಕು ಅಂತ ಆಸೆ ಪಟ್ಟು ಈ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ.
ನಾವು ಹಲವಾರು ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೇವೆ, ಒಬ್ಬ ವ್ಯಕ್ತಿಯ ಸಾಧನೆಯನ್ನು ಆತನ ಜೀವಿತ ಅವಧಿಯಲ್ಲಿ ಗುರುತಿಸಿ ಗೌರವಿಸುವುದು ಆತನಿಗೆ ಕೊಡ್ತಕ್ಕಂತಹ ಆತನ ಆತನ ಆಯಸ್ಸನ್ನು ಇನ್ನಷ್ಟು ಹೆಚ್ಚು ವೃದ್ಧಿಗೊಳಿಸ್ತದೆ ಅನ್ನುವಂತಹ ಮಾತು. ಈ ಚಿಂತನೆಯಲ್ಲಿ ನಮ್ಮ ಸಂಸ್ಥೆ ವತಿಯಿಂದ ಭಾರತ ದೇಶದ ಕೀರ್ತಿಯನ್ನು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಭೂಮಿಯಿಂದ ಚಂದ್ರನೆಡೆಗೆ ಮಂಗಳನೆಡೆಗೆ ನಡೆಸುವಲ್ಲಿ ಕಾಯ ವಾಚ ಮನಸ ಸಂಪೂರ್ಣವಾಗಿ ತಮ್ಮನ್ನು ತಾವು ಅರ್ಪಿಸಿಕೊಂಡಿದ್ದಂತಹ ವಿಜ್ಞಾನಿಗಳು, ಅದರಲ್ಲಿ ಶ್ರೀಯುತ ಶ್ರೀ ಎಸ್ ಕಿರಣ್ ಕುಮಾರ್ ಅವರು ಇಸ್ರೋದ ವಿಜ್ಞಾನಿಗಳು. ಇವರಿಗೆ ನಮ್ಮ ಸಂಸ್ಥೆಯಿಂದ ವಿಶ್ವ ಮಾನವ ಪ್ರಶಸ್ತಿಯನ್ನು ಈ ಬಾರಿ ಕೊಡಲಿಕ್ಕೆ ಸಂಸ್ಥೆಯ ಎಲ್ಲ ಪ್ರಮುಖರು ಸಹ ಸರ್ವಾನುಮತದ ನಿರ್ಣಯವನ್ನು ತಕ್ಕೊಂಡಿರ್ತಕ್ಕಂಥದ್ದು.
ಗುರುಗಳಾದ ಸೋಮಶೇಖರ್ ಸಾಹೇಬ್ರೆ, ವಸಿಷ್ಠ ಸಿಂಹ ಅವರೇ, ರೂಪಿಕಾ ಅವರೇ, ರಂಜಿತ್ ಅವರೇ, ರಮೇಶ್ ಅವರೇ, ಸಿಂಗಪೂರ್ನಿಂದ ಬಂದಿರತಕ್ಕಂಥ ಚಂದ್ರಶೇಖರ್ ಅವರೇ, ಮಂಜು ಅವರೇ, ದಿನೇಶ್ ಜೋಶಿ ಅವರೇ, ಮೋಹನ್ ಅವರೇ, ಕಿಶೋರ್ ಕುಮಾರ್ ಅವರೇ, ರಜತ್ ಅವರೇ, ಕಾವ್ಯ ಅವರೇ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು. ಇದಕ್ಕೆ ಕಾರಣ ಏನು ಅಂತಂದರೆ, ಅಲ್ಲಿ ಕನ್ನಡವನ್ನು ಬೆಳೆಸ್ತಾ ಇರುವಂಥ, ಕನ್ನಡವನ್ನು ಉಳಿಸ್ತಾ ಇರುವಂಥ ನಮ್ಮ ಕನ್ನಡಿಗರಿಗೆ ನಾವೊಂದು ಗೌರವ ಸೂಚಿಸೋದು, ಅವರು ನಾವು ಸೇರಿ ಕಾರ್ಯಕ್ರಮವನ್ನು ಮಾಡೋದು ನಮ್ಮ ಉದ್ದೇಶ. ನೋಡಿ, ಇವತ್ತು ಸಿಂಗಪೂರ್ನಿಂದ ಚಂದ್ರಶೇಖರ್ ಅವರು ಬಂದಿದ್ದಾರೆ ಈ ಒಂದು ಪ್ರೆಸ್ ಮೀಟ್ಗೆ. ನಮ್ಮ ಚಿಹ್ನೆ ಬಿಡುಗಡೆ ಸಂದರ್ಭದಲ್ಲಿ ವೆಂಕಟರತ್ನಯ್ಯ ಕನ್ನಡ ಸಂಘ ಸಿಂಗಪೂರ್ ಅಧ್ಯಕ್ಷರು ಅಲ್ಲಿಂದ ಬಂದಿದ್ದರು. ಮತ್ತು ನಮ್ಮ ಪೋಸ್ಟರ್ ಬಿಡುಗಡೆಗೆ ಅವರು ಉಪಾಧ್ಯಕ್ಷರು ಬಂದಿದ್ದರು. ಇದು ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ, ನಮ್ಮ ಅವರ ಬಾಂಧವ್ಯ ಆಗಿದೆ. ಕನ್ನಡ ಹಬ್ಬವನ್ನು ತುಂಬ ಅದ್ಭುತವಾಗಿ ಮಾಡಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವರುಗಳು ಪ್ರತಿಯೊಂದು ಕಾರ್ಯಕ್ರಮಕ್ಕೂ ಬರ್ತಾ ಇದ್ದಾರೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನ ಹೇಳೋದಕ್ಕೆ ಇಷ್ಟಪಡ್ತೀನಿ.
ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಸತ್ತಂತಿಹರನು ಬಡಿದೆಚ್ಚರಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಹೊಟ್ಟೆಯ ಕಿಚ್ಚಿಗೆ ಕಣ್ಣೀರು ಸುರಿಸು, ಒಟ್ಟಿಗೆ ಬಾಳುವ ತೆರದಲ್ಲಿ ಹರಸು, ಬಾರಿಸು ಕನ್ನಡ ಡಿಂಡಿಮವ ಅನ್ನುವ ರಾಷ್ಟ್ರಕವಿ ಕುವೆಂಪುರವರ ಮಾತನ್ನು ಸ್ಮರಿಸ್ಕೊಳ್ತಾ, ಕನ್ನಡದ ಬಗ್ಗೆ ಸ್ವಾಭಿಮಾನ ಕನ್ನಡ ನೆಲದಲ್ಲಿಯೇ ಕಡಿಮೆ ಆಗ್ತಾ ಇರುವಾಗ ಇಂತಹ ಕನ್ನಡದ ಸ್ವಾಭಿಮಾನದ ಹೆಮ್ಮೆಯ ಧ್ವಜವನ್ನು ವಿದೇಶದಲ್ಲಿ ಹಾರಿಸುವ ಮೂಲಕ ಇಲ್ಲಿನ ಕನ್ನಡಿಗರಲ್ಲಿ ಹೆಚ್ಚು ಆತ್ಮವಿಶ್ವಾಸ ಮೂಡಲಿ, ಕನ್ನಡದ ಬಗ್ಗೆ ಪ್ರೀತಿ, ಅಕ್ಕರೆ, ಪ್ರೇಮ, ಗೌರವ ಮೂಡಲಿ ಅನ್ನುವ ಸದುದ್ದೇಶದಿಂದ ನಮ್ಮ ಕರ್ನಾಟಕ ಪ್ರೆಸ್ ಕೌನ್ಸಿಲ್ನ ನನ್ನ ಗೆಳೆಯ ನಾಗರನವಿಲೆ ಶಿವಕುಮಾರ್ ಅವರು ಈ ವಿಶ್ವ ಕನ್ನಡ ಸಮ್ಮೇಳನದ ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಇದಕ್ಕೆ ಮೂಲ ಸ್ಫೂರ್ತಿ ಅಂದರೆ ನಮ್ಮ ಪರಮ ಪೂಜ್ಯ ಡಾಕ್ಟರ್ ಆನಂದ ಮಹರ್ಷಿ ಗುರುಗಳು.
ವೇದಿ ವೇದಿಕೆ ಮೇಲೆ ಕೂತಿರುವಂತಹ ಎಲ್ಲ ಗಣ್ಯರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತಿದ್ದೀನಿ. ಮುಖ್ಯವಾಗಿ ಇವತ್ತು ಪತ್ರಿಕಾಗೋಷ್ಠಿ ನಮ್ಮ ಮಾಧ್ಯಮ ಮಿತ್ರರಿಗೆ ಎಲ್ಲ ವಿಚಾರಗಳನ್ನು ವಿವರವಾಗಿ ಹೇಳಕ್ಕೆನೆ ಮಾಡ್ತಿರೋದು. ಬಂದಿರುವಂತಹ ಎಲ್ಲ ಪತ್ರಕರ್ತರಿಗೂ vishwa kannada habba Karnataka press club council ವತಿಯಿಂದ ಆಗ್ತಿರುವಂತಹ ವಿಶ್ವ ಕನ್ನಡ ಹಬ್ಬದ ವತಿಯಿಂದ ಪ್ರೀತಿಯ ಸ್ವಾಗತವನ್ನ ಕೋರಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾವು ಬೆಂಗಳೂರಲ್ಲೇ ಒಂದು ಕಾರ್ಯಕ್ರಮ ಮಾಡ್ಬೇಕಂದ್ರೆ ಎಷ್ಟೊಂದು ಚಾಲೆಂಜಸ್ ಇರುತ್ತೆ, ಎಷ್ಟೊಂದು ಜವಾಬ್ದಾರಿಗಳು ಖಂಡಿತ ಇರುತ್ತೆ. ಅಂಥದ್ರಲ್ಲಿ ವಿಶ್ವ ಕನ್ನಡ ಹಬ್ಬ ದುಬೈನಲ್ಲಿ ಅದ್ಧೂರಿಯಾಗಿ ಎಲ್ಲಾ ಕ್ಷೇತ್ರದ ಗಣನೀಯ ಸಾಧನೆ ಮಾಡಿರುವಂತಹ ಗಣ್ಯರನ್ನ, ಕಲಾವಿದರನ್ನ ಗುರುತಿಸಿ ಬೃಹತ್ತಾದ ವೇದಿಕೆನ ವಿಜೃಂಭಣೆಯಿಂದ ಮುಂದುವರಿಸಿಕೊಂಡು ಅದನ್ನ ಸಾಕ್ಷೀಭೂತರಾಗಿ ಮಾಡ್ಕೊಂಡು ಬಂದಿದ್ದಾರೆ. ಈ ವರ್ಷ ಇನ್ನಷ್ಟು ಅದ್ಧೂರಿತನದಿಂದ, ಇನ್ನಷ್ಟು ಒಂದು ಒಗ್ಗೂಟದಿಂದ, ಎಲ್ಲ ಯೂನಿಟಿನ ನಾವು ಸಿಂಗಪೂರ್ನಲ್ಲಿ ಇಪ್ಪತ್ತೆಂಟನೇ ತಾರೀಕು, ಸೆಪ್ಟೆಂಬರ್ ಇಪ್ಪತ್ತೆಂಟನೇ ತಾರೀಕು ಆ, ಒಂದು ದೊಡ್ಡ ಮಟ್ಟದಲ್ಲೇ ನಡೀತಾ ಇದೆ. ಸೊ ಮೊದಲನೇ ಪತ್ರಿಕಾಗೋಷ್ಠಿ ಇದು ಅಂತ ಹೇಳಕ್ಕೆ ಹೆಮ್ಮೆ ಆಗತ್ತೆ. ಮೊದಲನೇ ಪತ್ರಿಕಾಗೋಷ್ಠಿನೆಲ್ಲ ಇಷ್ಟೊಂದು ದೊಡ್ಡ ವೇದಿಕೆನ ನೋಡಕ್ಕೆ ಇನ್ನ ನಮ್ಗೆ ಆ, ಸಿಂಗಪೂರ್ ವೇದಿಕೆನ ಇಮ್ಯಾಜಿನ್ ಮಾಡ್ಕೊಂಡ್ರೆ ಖುಷಿ ಕೂಡ ಆಗತ್ತೆ.
ಅಂತಾರಾಷ್ಟ್ರೀಯ ಕಾರ್ಯಕ್ರಮ ಮಾಡಬೇಕು ಅಂದರೆ ಅದರ ತಂಡ ಅಷ್ಟೇ ಶ್ರೇಷ್ಠವಾಗಿರಬೇಕು. ನನ್ನಲ್ಲಿ ತುಂಬ ಈ ವಿಶ್ವ ಕನ್ನಡ ಹಬ್ಬದ ಪ್ಲಸ್ ಪಾಯಿಂಟ್ ಏನಂದರೆ ನನ್ನ ಇಡೀ ಒಬ್ಬ ಒಂದೊಂದು ವಿಭಾಗದ ತಂಡ, ಅದು ನಮ್ಮ ಸೆಲೆಕ್ಷನ್ ಕಮಿಟಿ ಆಗಿರ್ಬೋದು, ಕಲ್ಚರಲ್ ಕಮಿಟಿ ಆಗಿರ್ಬೋದು, ಡಿಸೈನ್ ಟೀಮ್ ಆಗಿರ್ಬೋದು, ಕ್ಯಾಮರಾ ಟೀಮ್ ಇರ್ಬ ಇರ್ಬೋದಾಗಿರ್ ಎಲ್ಲ ತಂಡದಲ್ಲಿ ನಾವು ಅಪ್ಪಾಜಿಯವ್ರು ಹೇಗೆ ಸೆಲೆಕ್ಟ್ ಮಾಡಿದ್ದಾರೆ ಅಂದರೆ ಅವ್ರದ್ದು ಡಿಪಾರ್ಟ್ಮೆಂಟ್ನ ಹೆಸರಾಂತ ಜನಗಳನ್ನ ಮಾತ್ರ ಕೊಟ್ಟಿದ್ದಾರೆ. ಫಾರ್ ಎಕ್ಸಾಂಪಲ್, ನಮ್ಮ international cultural committee Mohan sir ಇದ್ದಾರೆ, ಮತ್ತು ರೂಪಿಕಾ ಅವರಿದ್ದಾರೆ. ಸೊ ಈ ಥರ ಟೀಮ್ ಇರಬೇಕಾದ್ರೆ ನನಗೆ ಸ್ವಲ್ಪ ಬ್ರೀದಿಂಗ್ ಸ್ಪೇಸ್ ಜಾಸ್ತಿ ಸಿಗತ್ತೆ. ಸೊ
ಆ, ರಾಯಭಾರಿ, ವಿಶ್ವ ಕನ್ನಡ ಹಬ್ಬದ ರಾಯಭಾರಿ, ಆ, ಈ ಒಂದು ಪದ ಕೇಳೋದಕ್ಕೆ ಒಂದು ಒಂದು ಹೆಮ್ಮೆ ಆಗುತ್ತೆ ನನಗೆ. ಆ, ನಮ್ಮೆಲ್ಲರ ಬಹುತೇಕ ಇಲ್ಲಿರ್ತಕ್ಕಂಥ ಎಲ್ಲರ ಬದುಕಿನ ದೈನಂದಿನ ಬದುಕಿನ ರಾಯಭಾರ ಕನ್ನಡದ್ದು, ಅಸ್ಮಿತೆ ನಮ್ಮೆಲ್ಲರದ್ದು ಕನ್ನಡ. ಆ, ಹೀಗಿರ್ಬೇಕಾದ್ರೆ ಕನ್ನಡವನ್ನ ಆಚರಿಸೋದು, ಕನ್ನಡದ ಹಬ್ಬ ವಿಶ್ವ ಮಟ್ಟದಲ್ಲಿ ವಿಶ್ವ ಕನ್ನಡ ಹಬ್ಬವಾಗಿ ಆ, ರೂಪುರೇಷೆಗೊಂಡು ದೊಡ್ಡ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಕನ್ನಡವನ್ನ ಕೊಂಡಾಡುವಂತಹ, ಆಚರಿಸ್ತಕ್ಕಂಥ, ಕನ್ನಡತನವನ್ನು ಪಸರಿಸ್ತಕ್ಕಂಥ ಒಂದು ಶ್ರೇಷ್ಠ ಕಾರ್ಯದಲ್ಲಿ ತೊಡಗಿಸ್ಕೊಂಡಂಥ ನಮ್ಮ ಆ, ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್, ನಮ್ಮ ಶಿವಕುಮಾರ್ ನಾಗರನವಿಲೆ ಅವರ ಸಾರಥ್ಯದಲ್ಲಿ ಇಂಥ ಒಂದು ಒಳ್ಳೆಯ ಒಂದು ಯೋಚನೆ, ಆಲೋಚನೆ, ಕನ್ನಡದ ಯೋಚನೆ ನನ್ನ ಕೇಳೋದಾದ್ರೆ ಏನಂದ್ರೆ, ಆ, ನಮ್ಮ ಚಂದ್ರು ಅವರು ಮಾತಾಡಿದ್ರು ಈಗಷ್ಟೇ, ಆ, ಈ ಥರ ಹಲವಾರು ಹಲವಾರು ಜನ, ಅಂದರೆ ಸಾವಿರಾರು ಜನ ವರ್ಷಗಟ್ಟಲೆ ಆಗಿರುತ್ತೆ ಕ- ಕರ್ನಾಟಕದಿಂದ, ಭಾರತದಿಂದ ಆಚೆ ಹೋಗಿ ಹೊರಗಡೆ ಇದ್ದು ಕೂಡ, ಹೊರನಾಡಿನಲ್ಲಿದ್ದರೂ ಕೂಡ ಕನ್ನಡವನ್ನ ಬಿಡದೆ ಕನ್ನಡವನ್ನ ಸ್ಮರಿಸ್ತಾ ಅವರ ಆಚರಣೆಗಳಲ್ಲಿ, ದೈ- ದೈನಂದಿನ ಆಚರಣೆಗಳಲ್ಲಿ ಕನ್ನಡವನ್ನು ಇಟ್ಕೊಂಡು ಆ ಕನ್ನಡವನ್ನ, ಕನ್ನಡತನವನ್ನ ಬಾಳ್ತಿದ್ದಾರೆ ಹೊರಗಡೆ ಇದ್ದು ಕೂಡ. ನಿಮ್ಮಂತಹ ಕನ್ನಡ ಮನಸ್ಸುಗಳ ಜೊತೆ ಬೆರೆಯುವಂತಹ ಒಂದು ಒಂದು ಸುವರ್ಣ ಅವಕಾಶ.
ಸಂದರ್ಭವನ್ನ ನಾವೆಲ್ಲರೂ ಕೂಡ ಕಣ್ತುಂಬಿಕೊಳ್ತಾ ಇದ್ದೇವೆ. ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ನಾಗೇಂದ್ರ ಸರ್ ಅವರಿಗೆ ತಿಳಿಸ್ತಾ ಇದ್ದೇವೆ.
ಸರ್ವ ವಿದ್ಯೆಗಳಿಗೂ ಅಧಿಪತಿಯಾಗಿರ್ತಕ್ಕಂತಹ ಗುರು, ಗುರುವಿನ ಮಾರ್ಗದರ್ಶನಕ್ಕೆ ನಡೀತಕ್ಕಂತಹ ಒಂದು ರಥ, ರಥದ ಮೇಲೆ ಹಾರ್ತಕ್ಕಂತಹ ಪತಾಕೆ, ಆ ಪತಾಕೆ ಕನ್ನಡಾಂಬೆಯ ವಿಶೇಷವಾಗಿರ್ತಕ್ಕಂಥ ಧ್ವಜವನ್ನು ರಾಜ್ಯದಿಂದ ಹೊರರಾಜ್ಯದವರೆಗೂ ತೆಗೆದುಕೊಂಡು ಹೋಗ್ತಿರ್ತಕ್ಕಂಥ, ದೇಶದಿಂದ ವಿದೇಶಗಳವರೆಗೂ ತೆಗೆದುಕೊಂಡಿರ್ತಕ್ಕಂತಹ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲಿಂಗ್ನ ನಮ್ಮ ಶಿವಕುಮಾರ್ ನಾಗರನವಿಲೆ ಅವರು ಹಾಗೂ ಇಲ್ಲಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಪ್ರತಿಯೊಬ್ಬರು ಸಹಿತ ಶ್ರಮಿಸಿ ಈ ಹಿಂದೆ ದುಬೈಯಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮವನ್ನು ಮಾಡಿದ್ರು. ಆ ಕಾರ್ಯಕ್ರಮದ ಪೂರ್ವಭಾವಿಯಾಗಿ ರಾಜ್ಯದಲ್ಲೇ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ರು. ಆ ಎಲ್ಲ ಕಾರ್ಯಕ್ರಮಗಳಲ್ಲೂ ಈ ನಿಮ್ಮ ಆನಂದ್ ಗುರುಜಿಯವರನ್ನ ಜೊತೆ ತಗೊಂಡ್ರು, ಒಂದಷ್ಟು ಸಲಹೆಗಳನ್ನು ವಿಚಾರಣೆ ತೆಗೆದುಕೊಂಡ್ರು. ಹಾಗೆ ಬರೀ ಧರ್ಮ, ಸಂಸ್ಕೃತಿ, ಸಂಪ್ರದಾಯ ಅನ್ನೋದಲ್ದಿರ, ಬರೀ ನಮ್ಮ ರಾಜ್ಯದ ಕಾರ್ಯಕ್ರಮಗಳಲ್ದಿರ, ರಾಜ್ಯದ ಕರ್ನಾಟಕದ ಕನ್ನಡಾಂಬೆಯ ವಿಶೇಷವಾಗಿರ್ತಕ್ಕಂಥ ಕನ್ನಡದ ಧ್ವನಿಯನ್ನು ರಾಜ್ಯ, ಹೊರರಾಜ್ಯ, ದೇಶ ವಿದೇಶಗಳಲ್ಲೂ ಸಹಿತ ಕನ್ನಡಾಂಬೆಯ ಪತಾಕೆಯನ್ನು ಹಾರಿಸಬೇಕು ಎಂಬತಕ್ಕಂಥ ಅದ್ಭುತವಾದಂಥ ಚಿಂತನೆಯನ್ನು ಮಾಡಿ ಆ ಒಂದು ಸಾಧನೆಯನ್ನು ಪ್ರಪ್ರಥಮ ಬಾರಿ ದುಬೈಯಲ್ಲಿ ನಡೆಸಿದ್ರು. ಹಾಗೆ ದುಬೈಯಲ್ಲಿ ನಡೆದಂಥ ಕಾರ್ಯಕ್ರಮ, ಆ ದುಬೈ ಕಾರ್ಯಕ್ರಮ ಇನ್ನೂ ಮೆಲುಕು ಹಾಕುವಾಗಲೇ ಮತ್ತೊಂದು ಅದ್ಭುತವಾದಂಥ ಕಾರ್ಯಕ್ರಮ ಸಿಂಗಪುರಲ್ಲಿ ಮಾಡಬೇಕು ಎಂಬತಕ್ಕಂಥ ಚಿಂತನೆಯನ್ನು ಮುಂದಿಟ್ಟರು. ಸಿಂಗಪುರದಲ್ಲೂ ಅದರ ಬಗ್ಗೆ ಈಗಾಗಲೇ ಸಾಕಷ್ಟು ಒಡನಾಡಿಗಳನ್ನು ತೆಗೆದುಕೊಂಡು ಅಲ್ಲಿನ ಅಧ್ಯಕ್ಷರನ್ನ ಹಾಗೂ ಅಲ್ಲಿನ ಸಾಂಸ್ಕೃತಿಕವಾದಂತಹ ವೇದಿಕೆಯನ್ನ, ಎಷ್ಟೋ ಜನ ಕಲಾವಿದರನ್ನ ಒಂದು ಕಡೆ ಸೇರಿಸಿಕೊಂಡು ಆ ಕಲೆಯನ್ನ ಮತ್ತಷ್ಟು ನಮ್ಮ ರಾಜ್ಯದಲ್ಲಿ ಮಾತ್ರವಲ್ದಿರ ವಿದೇಶಗಳಲ್ಲೂ ಸಹಿತ ಆ ಕಲೆಯನ್ನ, ಆ ಕಲಾ ಸರಸ್ವತಿಯನ್ನ ಆರಾಧನೆ ಮಾಡಬೇಕು ಎಂಬತಕ್ಕಂಥ ಚಿಂತನೆಯಲ್ಲಿ ಮುಂದಾದರು. ಅದಕ್ಕಾಗಿ ಇಂತಹ ಮುತ್ತು ರತ್ನಗಳನ್ನೆಲ್ಲ ಒಂದು ಕಡೆ ಸೇರಿಸಿದ್ರು.
ಎಲ್ಲರಿಗೂ ಕನ್ನಡದ ನಮಸ್ಕಾರ, ಎರಡು ಕೈ ಜೋಡಿಸಿ ನಮಸ್ಕಾರ.
ಎರಡು ಕೈ ಜೋಡಿಸೋದ್ರಲ್ಲಿ ಒಂದು ಸಂಸ್ಕೃತಿ ಇದೆ, ಅದು ಕನ್ನಡದ ಸಂಸ್ಕೃತಿ ಮತ್ತು ಕನ್ನಡದ ಅಸ್ಮಿತೆ. ಅದು ಇಂತಹ ಕನ್ನಡದ ಸಂಸ್ಕೃತಿಯನ್ನ, ಸಾಂಸ್ಕೃತಿಕ ಸೊಬಗನ್ನ ವಿದೇಶದಲ್ಲಿ ಮಾಡ್ತಿದೀವಲ್ಲ, ಅದೇ ಹಬ್ಬ, ಅದೇ ವಿಶ್ವ ಕನ್ನಡ ಹಬ್ಬ. ಆತ್ಮೀಯ ಬಂಧುಗಳೇ, ಪತ್ರಿಕಾ ಮಾಧ್ಯಮದ ಎಲ್ಲ ಸಹೋದ್ಯೋಗಿಗಳೇ, ವಿಶೇಷವಾಗಿ ಈ ಕನ್ನಡ ನಾಡಿನಲ್ಲಿ ತಮ್ಮದೇ ಆದ ಸೇವೆ ಮೂಲಕ ಕನ್ನಡ ತಾಯಿ ಭುವನೇಶ್ವರಿ ಸೇವೆಯನ್ನು ಮಾಡ್ತಿರ್ತಕ್ಕಂಥ ಎಲ್ಲ ಕನ್ನಡದ ಕಟ್ಟಾಳುಗಳೇ, ವಿಶೇಷವಾಗಿ ಇಂದಿನ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿಕೊಂಡು ನಮಗೆ ಅಖಂಡವಾದ ಆಶೀರ್ವಾದವನ್ನು ಎಲ್ಲ ಕಾಲದಲ್ಲಿ ಮಾಡ್ತಿರ್ತಕ್ಕಂತಹ ಆನಂದ್ ಗುರೂಜಿರವರಿಗೆ ವಿಶ್ವ ಕನ್ನಡ ಹಬ್ಬದ ಪರವಾಗಿ, ನಮ್ಮ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ನಮ್ಮ ವಿಶ್ವ ಕನ್ನಡ ಹಬ್ಬದ ರಾಯಭಾರಿಗಳು, ಅಪ್ಪಟ ದೇಸಿ ಪ್ರತಿಭೆ, ಚಿನ್ನದ ಕಂಠದ ಕನ್ನಡ ದೊರೆ ವಸಿಷ್ಠ ಸರ್, ತಮಗೆ ಧನ್ಯವಾದಗಳು ಸರ್. ನಮ್ಮನ್ನೆಲ್ಲ ಒಟ್ಟುಗೂಡಿಸಿದಂಥ ಒಂದು ಕನ್ನಡದ ಶಕ್ತಿ, ನಮ್ಮ ಎಲ್ಲರೂ ಪ್ರೀತಿಯಿಂದ ಅವ್ರನ್ನ ಅಪ್ಪಾಜಿ ಅಂತ ಕರೀತಾರೆ, ಅಷ್ಟೊಂದು ಆತ್ಮೀಯರು. ಬಹುಶಃ ಒಬ್ಬ ವ್ಯಕ್ತಿ ಒಳಗಡೆ ಎಲ್ಲರೂ ಅವ್ರನ್ನ ಅಪ್ಪಾಜಿ ಅಂತ ಕರಿಬೇಕಂದ್ರೆ ಅದೊಂದು ಗುಣಗಳ ಸಂಗಮ. ಸರ್ ಶಿವಕುಮಾರ್ ಸರ್, ತಮಗೆ ಈ ಕಾರ್ಯಕ್ರಮದ ಪರವಾಗಿ ನಿಮ್ಮದೇ ಕರ್ನಾಟಕ ಪ್ರೆಸ್ ಕ್ಲಬ್ ಕೌನ್ಸಿಲ್ ವತಿಯಿಂದ ಅನಂತನಂತ ಧನ್ಯವಾದಗಳು.
ಇದಾಗಿತ್ತು ಲೇಟೆಸ್ಟ್ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ. ನಾವು ನಿಮ್ಮೊಂದಿಗೆ.